ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು raghavendra swamyಗಳ ಆರಾಧನೆ ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಮಿನಿ ವ್ಲಾಗ್. ಸೊ ಅದು ಶೇರ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಗೈಸ್. ಸೊ ಅವತ್ತೇ ನನ್ನ ಬರ್ತ್ಡೇನೂ ಇತ್ತು, ಅಂದರೆ ನಕ್ಷತ್ರದ ಪ್ರಕಾರ ನಾನು ಅವತ್ತೇ ಆರಾಧನೆ ದಿನನೇ, ಶತಭಿಷ ನಕ್ಷತ್ರದ ದಿನನೇ ಹುಟ್ಟಿದ್ದು. ಸೊ ಅದಕ್ಕೋಸ್ಕರ ನಾನು ಮನೇಲಿ ಪೂಜೆ ಮತ್ತು ದೇವಸ್ಥಾನಕ್ಕೆ ಹೋಗೋದು, ಅರ್ಚನೆ ಮಾಡಿಸೋದೆಲ್ಲ ನಾನು ಅವತ್ತಿನ ದಿನನೇ ಮಾಡೋದು. ಡೇಟ್ ಪ್ರಕಾರ ಬರೀ ಕೇಕ್ ಕಟ್ಟಿಂಗ್, ಹೊರಗಡೆ ಸೆಲೆಬ್ರೇಷನ್ ಆ ಥರ. ಸೊ ಅವತ್ತು ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ದೇವ್ರಿಗೂ ಕೂಡ ನಾನು ತುಪ್ಪದ ಆರತಿ ಮಾಡಿದೆ. ಸೊ ಆರತಿ ಮಾಡಿ ಸ್ವೀಟ್ ಏನಾದರೂ ಮಾಡಿರ್ತೀವಿ. ಸೊ ಸ್ವೀಟು ಅವತ್ತೊಂದು ಸ್ವೀಟ್ ತಿನ್ನೋದಿರ್ಬೋದು, ಮನೆ ಜನಗಳಿಗೆ ಸ್ವೀಟ್ ಹಂಚೋದಿರ್ಬೋದು. ಸೊ ಇದೆಲ್ಲ ಮನೆಯಲ್ಲಿ ಲೈಕ್ ಮನೆಯಲ್ಲಿ ಅಳತೆಗೆ ನಾನು ಆವತ್ತಿನ ದಿನ ಸೆಲೆಬ್ರೇಟ್ ಮಾಡೋದು ನಕ್ಷತ್ರದ ಪ್ರಕಾರ. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಪಾಪುನ ಸ್ಕೂಲ್ ವ್ಯಾನ್ ಬಂತು ಅಂದ್ಬಿಟ್ಟು ಪಾಪುನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ದೆ. ಸೊ ಅವಳು ಕೂಡ ಸ್ಕೂಲ್ಗೆ ಹೋಗಿದ್ದು ಬರೋ ಅಷ್ಟರಲ್ಲಿ ನಾನು ಇನ್ನು ಏನಾದರೂ ಕೆಲಸಗಳಿದ್ರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವತ್ತೇನು ತುಂಬಾ ಏನೋ ಇದಿರಲಿಲ್ಲ, ಮಾಮೂಲಿ ದೇವ್ರ ಪೂಜೆ ಮತ್ತು ಮನೆಯಲ್ಲೊಂದು ಸಿಹಿ ತಿಂಡಿ ಮಾಡೋದು, ಬರೀ ಇಷ್ಟು ಮಾತ್ರ ಇತ್ತು ಪ್ರೊಸೀಜರು. ಯಾಕೆಂದರೆ ಹೊರಗಡೆ ಹೋಗೋದೆಲ್ಲ ನಾನು ಡೇಟ್ ಪ್ರಕಾರ ಮಾತ್ರ ಮಾಡೋದು. ಬಟ್ ಈ ಸರಿ ಈ ವರ್ಷವೇ ನಾನೆಲ್ಲೂ ಹೋಗೋಕ್ಕಾಗಲಿಲ್ಲ ಹೊರಗಡೆ, ಅನ್ಫಾರ್ಚುನೇಟ್ಲಿ. ನೋಡೋಣ ಯಾವಾಗ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಪಾಪು ಸ್ಕೂಲ್ಗೆ ಹೋದ್ಮೇಲೆ ಆ್ಯಸ್ ಯೂಶ್ವಲ್ ನಮ್ಮ ದಿನಚರಿಗಳು ಶುರು ಆಗುತ್ತೆ. ಸೊ ದೇವ್ರಿಗೆ ತುಪ್ಪದ ಆರತಿ ಮಾಡಿದೆ. ಸೊ ಸಾಯಂಕಾಲನೂ ಕೂಡ ಆರತಿ ಮಾಡಬೇಕಾಗಿತ್ತು. ಸೊ ನಮ್ಮಮ್ಮ ಕಾಶಿಯಿಂದ ಬರುವಾಗ ಟಾಪ್ ತೊಗೊಂಬಂದಿದ್ರು ಒಂದು. ಸೊ ಅದೇ ಹೊಸ ಟಾಪ್ ಆಗಿತ್ತು ಅಂತಂದ್ಬಿಟ್ಟು ನಾನು ಅದನ್ನೇ ಹೊಸ ಬಟ್ಟೆ ಥರ ಅದನ್ನೇ ವೇರ್ ಮಾಡಿದೆ. ಅದನ್ನು ವೇರ್ ಮಾಡಿಬಿಟ್ಟು ಹೊರಗಡೆ ನಾನು ತುಪ್ಪದ ಆರತಿ ಮಾಡಿರಲಿಲ್ಲ. ಸೊ ಹೊರಗಡೆನೂ ಮಾಡಿದೆ. ಆಮೇಲೆ ನಾನು ತಿಂಡಿ ಮಾಡಿದೆ, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ನಮ್ಮಮ್ಮನೇ ಮಾಡಿದರು. ಸೊ ಆವಾಗ ಇನ್ನೇನು ರೆಡಿ ಆಗಿಬಿಟ್ಟು ತಿಂಡಿ ಎಲ್ಲ ತಿನ್ಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಆ್ಯಸ್ ಯೂಶ್ವಲ್ ನನ್ನ ಕೆಲಸಗಳನ್ನ ಮಾಡಿದೆ. ಆಮೇಲೆ ಪಾಪು ಬಂದುಬಿಡ್ತಾಳೆ, ಪಾಪು ಬಂದಾದಮೇಲೆ ಏನು ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ನಾನು ಇಷ್ಟ ಆದರೂ ಸೆಲೆಬ್ರೇಟ್ ಮಾಡಲೇಬೇಕಲ್ವ, ಒಂಚೂರು ಅಟ್ಲೀಸ್ಟ್ ಸ್ವೀಟ್ ಮಾಡಲ್ಲ ಅಂದರೂ ಒಂಚೂರು ಸಕ್ಕರೆನಾದರೂ ಬಾಯಿಗೆ ಹಾಕ್ಕೋಬೇಕು ಅವತ್ತಿನ ದಿನ. ಯಾಕೆಂದರೆ ವರ್ಷ ಪೂರ್ತಿ ನಮಗೆ ಅವತ್ತಿನ ದಿನ ಬೇಜಾರಾಗಿದ್ದರೆ ವರ್ಷ ಪೂರ್ತಿ ಅದೇ ಒಂದು ವೈಬ್ರೇಷನ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬಿಡಪ್ಪ ಅಂತ ಅಂದ್ಬಿಟ್ಟು ನಮ್ಮಮ್ಮ ಡ್ರೆಸ್ ತಂದಿದ್ದೀನಲ್ಲ ಹಾಕೋ ಹಂಗೆ ಇಡಬೇಡ ಅಂತಂದ್ಬಿಟ್ಟು ನಾನು ಎಷ್ಟೇ ಬೇಜಾರಾಗಿದ್ರು ನಮ್ಮಮ್ಮ ಅದು ಸ್ವಲ್ಪ ಒಂದು ಗಳಿಗೆನಾದರೂ ಆ ಡ್ರೆಸ್ ಹೊಸ ಬಟ್ಟೆ ಅಂತ ಹಾಕೋಬಿಡು ಅಂತಂದರು. ಸರಿ ಅಂತಂದ್ಬಿಟ್ಟು ಹಾಕ್ಕೊಂಡೆ. ಸೊ ನೋಡಿ, ತಂದೆ ತಾಯಿಗಳ ಪ್ರೀತಿ ಅಂತಂದ್ರೇ ಅದು ಅಲ್ವಾ. ಸೊ ನಾವು ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ಅವ್ರ ಮೇನ್ ಇಂಟೆನ್ಷನ್ ಆಗಿರುತ್ತೆ. ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಹಾಕೊಂಡೆ, ಅದು ಫುಲ್ ದೊಗ್ಳ ಇತ್ತು. It's okay, ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಸೊ ಅದಾದಮೇಲೆ ಪಾಪು ಬರೋ ಅಷ್ಟರಲ್ಲಿ ಏನಾದರೂ ಅಡುಗೆ ಮಾಡಿಬಿಡೋಣ ಅಂತಂದ್ಬಿಟ್ಟು ನಾನು ಎಡ್ದಿರೋದು ಅವರೆಕಾಯಿ ಇತ್ತು. ಸೊ ಅದನ್ನು ಅವರೆಕಾಯಿನ ಚಾಪ್ಸ್ ಮಾಡಿದೆ. ಹಾಗೆಯೇ ಲೈಟಾಗಿ ಮಾಮೂಲಿ ಮಾಡ್ತೀವಲ್ವ ಎಲ್ಲ ರುಬ್ಕೊಂಡು, ಸೊ ಆ ಥರ ಮಾಡಿದೆ. ಏನು ಜಾಸ್ತಿ ಏನು ಇದು ಕೆಲಸ ಹಿಡ್ಸಲ್ಲ.
ಸೊ ಇವಳನ್ನ ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ, ಫ್ರೈ ಮಾಡಬೇಕಾದ್ರೆ ಪಾಪುಗೊಂಚೂರು ಎತ್ತು ಕೊಟ್ಬಿಡ್ತೀನಿ ಯಾವಾಗಲೂ, ಅವಳು ಇಷ್ಟಪಟ್ಟು ತಿಂತಾಳೆ ಅದಕ್ಕೋಸ್ಕರನೇ. ಸೊ ಆ್ಯಸ್ ಯೂಶ್ವಲ್ ಚಾಪ್ಸ್ ಮಸಾಲೆಗೆ ಏನು ಬೇಕೋ ಅದನ್ನೇ ಹಾಕೊಂಡು ರುಬ್ಬಿಟ್ಟು ಹಸಿ ಅವರೆಕಾಯಿ ಹಾಕ್ಬಿಟ್ಟು ಮಾಡೋದಷ್ಟೇ ಚೆನ್ನಾಗಿರುತ್ತೆ ಬಿಸಿ ಅನ್ನೋ ಜೊತೆಗೆ. ಪಾಪನೂ ಕೂಡ ಇಷ್ಟಪಟ್ಟು ತಿಂತಾಳೆ ಇದನ್ನು. ಸೊ ಬೇಗ ಆಗೋವಂಥದ್ದು. ನಾನು ಏನೇ ಅಡುಗೆ ಆದ್ರೂ ನಾನು ಜಾಸ್ತಿ ಹೊತ್ತು ಪ್ರೊಸೀಜರ್ ಮಾಡ್ತಾ ಕೂತ್ಕೊಳ್ಳಲ್ಲ, ಬೇಗ ಆಗೋ ಥರನೇ ನಾನು ಮಾಡೋದು.
Take this.
ಅಥವಾ ಪ್ರೊಸೀಜರ್ ಜಾಸ್ತಿ ಇದ್ದರೂ ನಾನು ಟೈಮ್ ಸೇವ್ ಮಾಡೋ ಥರ ನಾನು ಸ್ವಲ್ಪ ಫಾಸ್ಟಾಗಿ ಮಾಡೋದು.
ತಂದ್ಕೊಳ್ಳಲ್ಲ ಅಮ್ಮಂಗೆ. ಹ್ಞೂ ಹೋಗ್ತೀನಿ ಹೋಗು.
ಯಾಕೆಂದರೆ ಏನಾದರೂ ಒಂದು ಅಡುಗೆ ಮನೇಲೇ ನಾವು ಮೂರೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ನಮಗೂ ಬೇರೆ ಬೇರೆ ಕೆಲಸಗಳಿರುತ್ತಲ್ವ ಅಂತಂದ್ಬಿಟ್ಟು ಅದ್ರ ಮಧ್ಯದಲ್ಲಿ ಪಾಪುಗೆ ಪೊಟ್ಯಾಟೋಸ್ ಫ್ರೈ ಮಾಡಿಬಿಟ್ಟು ಕೊಟ್ಟೆ.
ಬಾ ಬಾಯಲ್ಲಿ ಕೂಚು, ಶೆಕೆ ಆಯಿತು.
ನೋಡಿ, ನಮ್ಮಮ್ಮ ಟಾಪ್ ತೊಗೊಂಬಂದು ಕೊಟ್ಟಿದ್ರು, ಅದರಲ್ಲಿ ಒಂದು 2-3 ಕಲರ್ ಒಂದು ಇತ್ತು. ಸೊ ನಾನು ನಮ್ಮ ಅಕ್ಕ ಯಾವುದಾದ್ರೂ ತೊಗೊಳ್ಳಿ ಅಂತ ಅಂದ್ಬಿಟ್ಟು ನಾನು ಮೊದಲಾದರೆ ನಾನು ಈ ಕಲರ್ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದೆ, ಅಂದರೆ ಮದುವೆಗೆ ಮುಂಚೆ. ಇವಾಗ ನಾವು ಕಲರ್ ನೋಡೋಕ್ಕೋಗಲ್ಲ, ಅದರಲ್ಲಿ ಅವರು ಇಟ್ಟಿರೋ ಪ್ರೀತಿಯಿಂದ ತಂದಿರ್ತಾರಲ್ಲ, ಸೊ ಅದೇನೇ ತಾನೇ ಮುಖ್ಯವಾಗಿ ನಮಗೆ ಬೇಕಾಗಿರೋದು. ಸೊ ಅದ್ರ ಮುಂದೆ ನಮಗೆ ಕಲರೆಲ್ಲ ಏನು ಮ್ಯಾಟ್ರೇ ಆಗಲ್ಲ. ನಾವು ನಮಗೆ ಅಂತ ತೊಗೊಳಕ್ಕೆ ಹೋಗ್ತೀವಲ್ಲ, ಆವಾಗ ಬೇಕಾದ್ರೆ ನಾವು ಕಲರ್ ಗಿಲರ್ ಹುಡುಕೊಂಡು ಕೂತ್ಕೋಬೋದು. ಸೊ ಇವಾಗ ಅವ್ರು ತಂದು ಕೊಡ್ತಾರಲ್ಲ, ಅದೇ ನಮಗೆ ಹೆಚ್ಚು ಅಂತ ಹೇಳ್ಬೋದು. ಸೊ ಅದಾದಮೇಲೆ ಈವ್ನಿಂಗು ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಆರತಿ ಇನ್ನೊಂದು ಸರಿ ತುಪ್ಪದ ಆರತಿ ಮಾಡಿದೆ, ಪಾಪು ಕೈಲಿ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸ್ದೆ.
ಜಯ ಜಯ
ಅವಳು ನೋಡಿ ನನಗೆ ಗೊತ್ತಿರಲಿಲ್ಲ, ನಾನು ಪೂಜೆ ಮಾಡುವಾಗ ಎಷ್ಟೊಂದು ದೇವ್ರ ಹಾಡುಗಳು ಹಾಕಿರ್ತೀನಿ ಯೂಟ್ಯೂಬ್ಸಲ್ಲಿ. ಸೊ ಅದನ್ನೆಲ್ಲ ಅವಳು ಅಬ್ಸರ್ವ್ ಮಾಡ್ಕೊಂಡು ಅವಳೇ ಏನೇನೋ ಮಂತ್ರ ಹೇಳ್ಕೊಂಡು ಹಾಡು ಹೇಳ್ತಾಯಿದ್ಲು. ಸೊ ಆವಾಗಲೇ ನನಗೆ ಗೊತ್ತಾಗಿದ್ದು ಮಕ್ಕಳು ಎಷ್ಟು ಚೆನ್ನಾಗಿ ಒಂದು ಗ್ರಾಸ್ಪಿಂಗ್ ಪವರ್ ಹೆಂಗಿರುತ್ತೆ, ನಾವೇನು ಹೇಳ್ಕೊಟ್ರೆ ಎಷ್ಟು ಬೇಗ ಗ್ರ್ಯಾಬ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಸೊ ಅವಳು ಎಷ್ಟು ಚೆನ್ನಾಗಿ ಒಂದು ಐಗಿರಿ ನಂದಿನಿ ಎಲ್ಲನೂ ಹೇಳ್ತಾಳೆ. ಅವತ್ತು raghavendra swamy ಪೂಜೆ ಆಗಿದ್ರು ಅವಳಿಗೆ ಏನು ಗೊತ್ತೋ ಅದನ್ನು ಅವಳು ಹೇಳಿದ್ಲು. ಸೊ ನಾನು ಈಚೆ ಕಡೆ ಎಲ್ಲ ದೀಪ ಹಚ್ಬಿಟ್ಟು ಮಣ್ಣಿನ ದೀಪ ಹಚ್ಚಿದೆ ಈಚೆ ತುಳಸಿ ಕಟ್ಟೆ ಹತ್ರ. ಸೊ ಒಳಗಡೆ ತುಪ್ಪದ ದೀಪನ ತುಪ್ಪದ ಆರತಿ ಮಾಡಿದೆ ಇನ್ನೊಂದು ಸರಿ. ಸೊ ಅದಾದಮೇಲೆ ಪಾಪುನು ಅವಳ ಪಾಡ್ಗಳು ಆಟ ಆಡ್ತಾಯಿದ್ಲು. ಇನ್ನೇನು ದೇವರು ಹಾಲ್ದು ಎಲ್ಲ ವರಮಹಾಲಕ್ಷ್ಮಿ ಕೂರಿಸಿದೆಲ್ಲನೂ ಕೂಡ ಎಲ್ಲ ಕ್ಲಿಯರ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಈ ದೇವ್ರಿಗೂ ಪೂಜೆ ಮಾಡಿಬಿಟ್ಟು ನಾನು ಪಾಪು ಕೈಲೂ ಆರತಿ ಮಾಡಿಸ್ದೆ. ನೋಡಿ ಇಲ್ಲಿ ಮಠಕ್ಕೂ ಹೋಗೋಕ್ಕಾಗಲಿಲ್ಲ ನನಗೆ ಈ ಸರಿ. ನಮ್ಮಮ್ಮ ಹೋಗಿದ್ರು ಮಠಕ್ಕೆ, raghavendra swamy ಮಠಕ್ಕೆ. ನಮ್ಮ ಭಾವನೂ ಅಷ್ಟೇ, ನಾನು ನಮ್ಮ ಅಕ್ಕ ಭಾವ ಎವ್ರಿ ಇಯರಲ್ಲಿ ಅವ್ರದ್ದು ಒಂದು ಸೇವೆ ಇದ್ದೇ ಇರುತ್ತೆ. ಸೊ ಅಲ್ಲಿ ಈ ಥರ ಕ್ಯಾಲೆಂಡರ್ಸು ಕೊಡ್ತಾಯಿದ್ರಂತೆ ಮೆಡಿಮಿಕ್ಸ್ ಸೋಪ್ ಅವ್ರ ಕಡೆಯಿಂದ. ಅದು ನಮ್ಮಮ್ಮ ಒಂದು ಇಸ್ಕೊಂಬಂದಿದ್ರು. ಅದನ್ನು ನಾನು ಅದನ್ನೇ ಇಲ್ಲಿಟ್ಬಿಟ್ಟು ಅದ್ರ ಮುಂದೆನೇ ಒಂದು ದೀಪ ಹಚ್ಚಿದೆ. ಪಾಪು ಕೈಲಿ ಮಾಡಿಸ್ದೆ, ಇಲ್ಲ ದೇವ್ರ ಮನೆ ಒಳಗಡೆ ಅಂದರೆ ಅವಳು ಸುಮ್ಮನೆ ಗಲಾಟೆ ಮಾಡ್ತಾಳೆ ಅಂತ.
ಸ್ವಾಮಿ ಒಳ್ಳೇದು ಮಾಡಪ್ಪ. ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಅನ್ನ ಪೋಣೆ ಸಂಡ ಪೋಣೆ ಶಂಕರ ಬಾರಂ ಐದಿನಿ ನಂದಿನಿ ನಂದಿನಿ ವೇದೆ ನಿಷ್ಠನೆ ಹೋರದೆ ಜಯ ಜಯ ಬಾಲಿ ಸೂರತೆ.
Good good girl. Raghavendra Swamy ಒಳ್ಳೇದು ಮಾಡಪ್ಪ.
ಜಯ ಜಯ ಬಾಲಿ ಸೂರತೆ ನಂದಿನಿ ನಂದಿನಿ ದೇವಿ ಮಿಶ್ರನೆ ನೋಡನೆ ನಂದಿತೆ ಜಯ ಶೋರತೆ ಜಯ ಜಯ ಭಾರತಿ ಜಯ ಜಯತೆ ರಾಮದಿ ಜಯ ಜಯತೆ.
ಏ ಕಳಿ.
ಜಯ ಜಯ ಭಾರತಿ ಜಯ ಜಯತೆ ರಾಮದಿ.
ಸೊ ಪಾಪುನೂ ಅವಳು ಇಷ್ಟ ಬಂದಂಗೆ ಹಾಡು ಹೇಳ್ಕೊಂಡು, ದೇವ್ರ ಹಾಡುಗಳನ್ನ ನನಗೆ ಗೊತ್ತಿಲ್ಲ, ಅವಳೇ ಕಲ್ತ್ಕೊಂಬಿಟ್ಟಿದ್ದಾಳೆ. ನಾನು ಕೂರಿಸ್ಕೊಂಡು ಹಿಂಗೆ ಹೇಳು ಹಂಗೆ ಹೇಳು ಅಂತ ನಾನು ಇನ್ನೂ ಅವಳಿಗೆ ಇನ್ನೂ ಚಿಕ್ಕವಳಲ್ವ ಅಂತ ನಾನೇನು ಪ್ರಾಕ್ಟೀಸ್ ಮಾಡಿಸಿಲ್ಲ. ಬಟ್ ಅವಳೇ ಅದನ್ನು ನೋಡಿ ನೋಡಿ ಕಲೀತಿದ್ದಾಳೆ. ನೋಡಿ, ಇದರಲ್ಲೇ ನಮ್ಗೆ ಅರ್ಥ ಆಗಬೇಕು, ನಾವು ಮಾಡೋ ಪ್ರತಿಯೊಂದು ವಿಷಯಗಳು ಕೂಡ ಮಕ್ಕಳು ಅಬ್ಸರ್ವ್ ಮಾಡ್ತಾರೆ ಅಂತ. ಸೊ ಅದಕ್ಕೋಸ್ಕರ ನಾವು ಮಕ್ಳಿಗೋಸ್ಕರನಾದರೂ ನಮ್ಮ ಆ್ಯಟಿಟ್ಯೂಡ್ಗಳು, ನಾವು ಹುಟ್ಟುಗುಣಗಳು ಏನೇ ಇರ್ಬೋದು, ಅದನ್ನು ಒಂಚೂರಾದರೂ ಮೌಲ್ಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ಅದು ಒಳ್ಳೇದು ಕೆಟ್ಟದೋ, ಬಟ್ ಮಕ್ಕಳ ಮೇಲೂ ಕೂಡ ಪರಿಣಾಮ ಬೀರ್ಬಿಡುತ್ತಲ್ವ ಒಂದೊಂದು ಸರಿ. ಸೊ ಅದಕ್ಕೋಸ್ಕರನೇ ನಾನು ಜಾಸ್ತಿ ಯಾವುದೇ ವಿಷಯನ ನಾನು ಈಗ ನನಗೂ ಕೂಡ ಅವತ್ತು ಬರ್ತ್ಡೇ ದಿನ ಇದ್ರ ದಿನ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ನನಗೆ ಮೂಡೇ ಇರಲಿಲ್ಲ. ಅಥವಾ ಏನೋ ಸುಮ್ಮನೆ 2 ದಿನ ಸುಮ್ಮನೆ ಹಂಗೆ ಮಲಗ್ದವಳು ಹಂಗೆ ಮಲಗಿದೆ, ಏನೋ ಒಂದು ಬೇಜಾರಿರುತ್ತಲ್ವ. ಸೊ ಆ ಥರ. ಆಮೇಲೆ ನನಗೆ ಅನ್ನಿಸ್ತು, ಅಯ್ಯೋ ನಮ್ಮ ದಿನಗಳಲ್ಲಿ ಇದು ನನ್ನ ಬರ್ತ್ಡೇ ಅಂತ ಅಂದ್ಬಿಟ್ಟು ನಾನು ಪ್ರತಿ ವರ್ಷವೂ ನಾನು ಯಾವತ್ತೂ ಈ ಥರ ಇದ್ದವಳೇ ಅಲ್ಲ, ಇವಾಗ ಹಿಂಗೆ ಇದ್ಬಿಟ್ರೆ ವರ್ಷ ಪೂರ್ತಿ ಹಂಗೆ ಇರಬೇಕಾಗುತ್ತೇನೋ ಅಂದ್ಬಿಟ್ಟು ನಾನೇ ನಮ್ಮಮ್ಮನೂ ಅಷ್ಟೇ ಎದ್ದು ದೀಪ ಹಚ್ಚು ಸುಮ್ಮನೆ ಅಂತಂದರು. ಸೊ ಆಯಿತು ಅಂತಂದ್ಬಿಟ್ಟು ನಾನು ತುಪ್ಪದ ದೀಪ ಬೆಳಗ್ಗೆನೂ ಹಚ್ಚಿದೆ, ರಾತ್ರಿನೂ ಹಚ್ಚಿದೆ. ಪಾಪು ಕೈಲೂ ಪೂಜೆ ಮಾಡಿಸ್ದೆ, ಅವಳು ಕೂಡ ಚೆನ್ನಾಗಿ ಪೂಜೆ ಮಾಡಿದ್ಲು. ಸೊ ನಮ್ಮನೆಯವರು ಅಷ್ಟೇ, ನಾನು ಅಷ್ಟೇ, ಏನೇ ಒಂದು ಮನಸ್ತಾಪಗಳು ಬಂದ್ರೂ ನಾವು ಅಲ್ಲಲ್ಲೇ, ನಾನಂತೂ ಎಸ್ಪೆಷಲಿ ಅಲ್ಲಲ್ಲೇ ಸರಿ ಮಾಡ್ಕೊಡ್ಬೇಕು. ನಮ್ಮ ಮನೆಯವ್ರು ಬೇಕಾದ್ರೂ ಒಂದೆರಡು ದಿನ ಟೈಮ್ ಕೊಡು ಅಂತ ಅಂತಾರೆ, ಬಟ್ ನನಗೆ 2 ದಿನ ಕಾಯೋಷ್ಟು ಪೇಷನ್ಸ್ ಇಲ್ಲ, ನನಗೆ ಅಲ್ಲೇ ಸರಿ ಆಗ್ಬಿಡ್ಬೇಕು. ಸೊ ಆ ಥರ, ಯಾಕೆಂದರೆ ನಾನು ಕೂಡ ಮಾತು ಬಿಟ್ಬಿಟ್ಟಿರೋ ಅಂಥವಳಲ್ಲ. ನನ್ನ ಮಗು ಕೈಲಾದರೂ ಫೋನ್ ಮಾಡಿಸ್ಬಿಟ್ಟು ಅವ್ರ ಜೊತೆ ಮಾತಾಡ್ಬೇಕಷ್ಟೇ ನಾನು. ಅವರು ಅಷ್ಟೇ, ನಾನು ಈ ಥರ ಮಂಕಾಗಿರೋದನ್ನು ನೋಡೋಕೆ ಅವ್ರಿಗೂ ಇಷ್ಟ ಇರಲ್ಲ. ಸೊ ಅವರು ಕೂಡ 2 ದಿನಕ್ಕೆ ಮತ್ತೆ ಬೆಂಗಳೂರಿಂದ ವಾಪಸ್ ಬಂದ್ಬಿಟ್ರು. ವಾಪಸ್ ಬಂದ್ಬಿಟ್ಟು ಮಧ್ಯರಾತ್ರಿನೇ ಬಂದರು, ಸಡನ್ನಾಗಿ ಬಂದ್ಬಿಟ್ಟು ಮಾತಾಡಿದ್ರು. ಬಟ್ ಆದ್ರೂ ನಾನೇ ಸುಮ್ಮನೆ ಸೈಲೆಂಟಾಗಿ ಏನು ಇನ್ನೂ ಜಾಸ್ತಿ ಮಾತಾಡೋದು ಬೇಡ, ತಿರ್ಗಾ ಇನ್ನೇನು ಜಾಸ್ತಿ ಎಕ್ಸ್ಟೆಂಡ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಏನು ಜಾಸ್ತಿ ಏನು ಮಾತಾಡೋಕೆ ಹೋಗಲಿಲ್ಲ.
ಸೊ ಆ ಥರ ಈಗ ಅದಕ್ಕೆ ಹೇಳೋದು, ಯಾವಾಗಲೂ ನಮ್ಮದು ಏನೇ ಒಂದು ಮಾತುಕತೆಗಳಿದ್ರೂ ಒಂದು ಚಿಕ್ಕ ಪುಟ್ಟ ವಿಷಯನೇ ದೊಡ್ಡದಾಗ್ಬಿಡುತ್ತೆ. ಆವತ್ತು ನಮ್ದು ಏನೂ ಮಾತಿರಲಿಲ್ಲ. ಅಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಗಂಡ ಹೆಂಡ್ತಿರ ಮಧ್ಯೆ ಬೇರೆಯವ್ರು ಇನ್ವಾಲ್ವ್ ಆಗಬಾರ್ದು. ಎಸ್ಪೆಷಲಿ ಅವ್ರು ಜಗಳ ಆಡಬೇಕಾದ್ರೆ ಬಂದು ಯಾರನ್ನೂ ವಹಿಸ್ಕೋಬಾರ್ದು, ಯಾರೇ ಆಗಿರಲಿ. ಈಗ ನಾನು ಅವರು ಜಗಳ ಆಡ್ತಿರ್ತೀವಿ, ಮ್ಯಾಟ್ರೇನು ಅಂತ ಹೊರ್ಗಡೆಯವ್ರಿಗೆ ಗೊತ್ತಿರಲ್ಲ. ಸಡನ್ನಾಗಿ ಬಂದು ನನ್ನ ಗಂಡನೇ ವಹಿಸ್ಕೊಂಬಿಟ್ರೆ ನನಗೆ ಎಷ್ಟಾಗಬಾರ್ದು, ನನಗೆಷ್ಟು ನಾನು ಇದಾಗಬಾರ್ದು ಅಲ್ವಾ? ಸೊ ಅವಾಗ ನಮಗೇನು ಅನಿಸುತ್ತೆ, ಮ್ಯಾಟ್ರೇ ಗೊತ್ತಿಲ್ಲದೇ ಅವ್ರನ್ನ ವಹಿಸ್ಕೊತಾ ಇದ್ದೀರಲ್ಲ, ಗಂಡನ ವಹಿಸ್ಕೊತಾ ಇದ್ದೀರಲ್ಲ, ಏನು ಗೊತ್ತು ನಿಮಗೆ ಅಂತ ಅಂದ್ಬಿಟ್ಟು ನನ್ಗೆ ಅವಾಗ ಅಲ್ಲಿ ಮಧ್ಯಕ್ಕೆ ಬರೋರು ನನ್ನ ಕಣ್ಣಿಗೆ ದುಶ್ಮನ್ ಆಗ್ಬಿಡ್ತಾರೆ, ನಿಜಾನ? ಸೊ ಅದೇ ಥರನೇ ನನ್ನನ್ನು ವಹಿಸ್ಕೊಬಾರ್ದು ಅಲ್ವಾ? ಇನ್ಯಾರನ್ನೂ ಮೆಚ್ಚಿಸ್ಕೊಳ್ಳೋಕ್ಕೆ ಹಂಗೆ ಮಾಡಬಾರ್ದು ಅಲ್ವಾ? ಮ್ಯಾಟ್ರ್ ಏನು ಅಂತ ಗೊತ್ತಿರಬೇಕು, ಅಥವಾ ನಾವೇ ಬಂದು ನಿಮ್ಮ ಹತ್ರ ನ್ಯಾಯ ಹೇಳಿ ಅಂತ ಕೂತ್ಕೊಂಡಾಗ ನೀವು ನ್ಯಾಯ ಹೇಳಬೇಕು ಹೊರತು ಎರಡೂ ಕಡೆ ಕೇಳ್ಬಿಟ್ಟು ಸಡನ್ನಾಗಿ ಗಂಡ ಹೆಂಡ್ತಿ ಏನೋ ಮಾತಾಡ್ಕೊಂಡು ಅವ್ರದ್ದು ಏನೋ ಒಂದು ಪರ್ಸ್ನಲ್ ರೂಮಲ್ಲಿ ಏನೋ ಒಂದು ಜಿಂದ ಮಾತಿಗೆ ಮಾತು ಏನೋ ಮಾತಾಡ್ತಾ ಇದ್ದಾರೆ, ಅದು ನಮ್ಮ ವಿಷಯ ಅಂತೂ ಅಲ್ವೇ ಅಲ್ಲ ಬಿಡಿ. ಯಾವಾಗಲೂ ನಾವು ನಮ್ಮ ವಿಷಯಕ್ಕಂತೂ ಇದುವರೆಗೂ ಜಗಳ ಆಡೇ ಇಲ್ಲ, ಮೂರನೇ ಪಾರ್ಟಿ ವಿಷಯಕ್ಕೇ ನಮ್ದು ಯಾವಾಗಲೂ ಹಿಂಗಾಗೋದು. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಎಲ್ಲರನ್ನೂ ಬೇಕು ಅಂತೀನಿ, ಅವರು ಬಿಡಪ್ಪ ಯಾರ್ಯಾರು ಹೆಂಗೆ ಹೆಂಗಿರಬೇಕು ಹಂಗಂಗೆ ಇದ್ಬಿಡ್ಲಿ, ನೀನು ಏನಕ್ಕೆ ಎಲ್ಲರ ವಿಷಯಕ್ಕೂ ತಲೆ ಹಾಕಕ್ಕೆ ಹೋಗ್ತೀಯಾ ಅಂತ ಅವ್ರು ಅಂತಾರೆ. ನಮ್ಮ ಕರ್ತವ್ಯ ನಾವು ಮಾಡೋಣ, ದೂರ ಇದ್ಕೊಂಡು ಮಾಡ್ಬೋದಲ್ವ ಅಂತ ಅವ್ರಂತಾರೆ. ನಾವು ಬೇಡಪ್ಪ ನಾವೆಲ್ಲರೂ ಒಟ್ಟಿಗೆ ಇರೋಣ ಅಂತ ನಾನು. ಬಟ್ ಅದು ಅರ್ಥ ಆಗಬೇಕು ಎಲ್ರಿಗೂ, ಎಲ್ರಿಗೂ ಅರ್ಥ ಮಾಡ್ಕೋಬೇಕು. ಹತ್ರ ಇದ್ದೀವಿ ಅಂತ ಅಂದ ತಕ್ಷಣವೇ ಒಬ್ಬರು ಗಂಡ ಹೆಂಡ್ತಿ ಅಂತ ಬಂದಾಗ ಮಧ್ಯಕ್ಕೆ ಬರಬಾರ್ದು. ಮಧ್ಯಕ್ಕೆ ಬಂದುಬಿಟ್ರೆ ಏನಾಗುತ್ತೆ, ಅದೇ ಒಂದು ದೊಡ್ಡ ಭಿನ್ನಾಭಿಪ್ರಾಯ ಆಗೋಕ್ಕೆ ಕಾರಣ ಆಗ್ಬಿಡುತ್ತೆ ನಿಜವಾಗ್ಲೂ. ಸೊ ಅಲ್ಲಿ ಮ್ಯಾಟ್ರೇ ಇರಲ್ಲ, ಅದು ಮಾತಾಡ್ತಾ ಮಾತಾಡ್ತಾ ಜಗಳ ಹೋಗಿ ನಮ್ಮ ಗಂಡ ಹೆಂಡ್ತಿ ಮಧ್ಯೆ ತಮಾಷೆಯಾಗಿ ಪರಿವರ್ತನೆಯೂ ಆಗ್ಬಿಟ್ಟಿದೆ ಎಷ್ಟೊಂದು ಸರಿ. ಬಟ್ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಬಂದಾಗ ತಮಾಷೆ ವಿಷಯನೂ ಕೂಡ ತುಂಬಾ ಸೀರಿಯಸ್ ಆಗೋ ಅಂಥ ಚಾನ್ಸಸ್ಗಳು ಇರುತ್ತೆ. ಅದಕ್ಕೆ ಮಧ್ಯದಲ್ಲಿ ಯಾರೂ ಹೋಗಲ್ಲ. ನಾವೇ ಎಷ್ಟೊಂದು ಸರಿ ಅಬ್ಸರ್ವ್ ಮಾಡಿದ್ದೀವಿ, ಗಂಡ ಹೆಂಡ್ತಿ ಜಗಳ ಅಂತ ಬಂದಾಗ ನ್ಯಾಯಕ್ಕೆ ಯಾರನ್ನೇ ಕರೆಸಿದ್ರು ಅವರು ಪರ್ಸ್ನಲ್ ವಿಷಯಕ್ಕೆ ಹೋಗಲ್ಲ. ಏನಪ್ಪ ಏ ಚೆನ್ನಾಗಿ ಏನೋ ಮಾಡ್ಕೊಂಡು ಹೋಗ್ರಪ್ಪ, ಮುಂದೆ ಒಬ್ಬೊಬ್ಬರು ಈಗ ಅರ್ಥ ಮಾಡ್ಕೊಂಡು ಹೋಗ್ರಪ್ಪ ಅಂತ ಅನ್ನೇ ಅಂತಾರೆ. ಅದು ಬುದ್ಧಿವಂತರು ಮಾಡೋ ಕೆಲಸ ಅಲ್ವಾ? ಒಬ್ಬೊಬ್ಬರು ಒಬ್ರ ಪರವಾಗಿ ವಹಿಸ್ಕೊಂಬಿಟ್ರೆ ಇನ್ನೊಬ್ಬರು ಕಡೆಯಿಂದ ಕೊನೆ ತನಕ ದುಶ್ಮನ್ಗಳಾಗ್ಬಿಡ್ತಾರೆ. ಹಂಗಾಗಬಾರ್ದು ಅಂತಂದರೆ ಮಧ್ಯಕ್ಕೆ ಹೋಗ್ಬಾರ್ದು, ಅವರೇ ಸರಿ ಮಾಡ್ಕೋತಾರೆ, ಅದು ಏನೇ ಆಗಿರಲಿ ಅಲ್ವಾ?
ನೋಡಿ, ನಮ್ಮ ನಮ್ಮ ಮಧ್ಯೆ ಒಂದೊಂದ್ಸರಿ ಗಂಡ ಹೆಂಡತಿ ಮಧ್ಯೆ ಅವ್ರ ಮ್ಯಾಟ್ರೇ ಇರೋಲ್ಲ, ಬೇರೆಯವರಿಂದ ಅವ್ರ ಮಧ್ಯೆ ಇಶ್ಯೂಸು, ಈಗೋ ಪ್ರಾಬ್ಲಮ್ಸು ಕ್ರಿಯೇಟ್ ಆಗೋದು ಯಾವಾಗ ಅಂದರೆ ಮಧ್ಯದಲ್ಲಿ ಮೂರನೇ ವ್ಯಕ್ತಿ ಬಂದು ಒಬ್ಬರನ್ನ ವಹಿಸ್ಕೊಂಬಿಟ್ಟಾಗ. ಅವಾಗ ನಮಗೇನು ಅನ್ನಿಸ್ಬಿಡುತ್ತೆ ಅಂದರೆ ಈಗೋ ಬಂದೇ ಬರುತ್ತೆ. ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ನಾವು ಹೊರಗಡೆಯಿಂದ ಬಂದವರು ಹೊರಗಡೆಯಾಗೇ ಟ್ರೀಟ್ ಮಾಡ್ತಾರೆ, ಅವ್ರ ಮಗ ಮಗನ ಥರನೇ ಟ್ರೀಟ್ ಮಾಡ್ತಾರೆ, ಹೊರಗಡೆಯಿಂದ ಬಂದು ಸೊಸೆನ ಹೊರಗಡೆ ಅವಳ ಥರನೇ ನೋಡ್ಬಿಡ್ತಾರೆ ಅಂತ ನಮಗೆ ಬೇಜಾರಾಗುತ್ತಲ್ವ, ಹರ್ಟ್ ಆಗುತ್ತಲ್ವ? ಸೊ ಇಷ್ಟೇ. ಅದಕ್ಕೇ ಯಾರೂ ಕೂಡ ಗಂಡ ಹೆಂಡತಿ ಮಧ್ಯದಲ್ಲಿ ಬರಬಾರ್ದು.
ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು, raghavendra swamyಗಳ ಆರಾಧನೆ ದಿನದ ಒಂದು ವ್ಲಾಗ್. ಸೊ ನಮ್ಮಲ್ಲಿ ಎಷ್ಟೇ ಒಂದು ನೋವಿದ್ದರೂ ಅದನ್ನೆಲ್ಲ ಮರೆತು ಅಥವಾ ಅದನ್ನೆಲ್ಲ ಒಂದು ಮೂಲೆ ಗುಂಪು ಮಾಡಿ ನಾವು ಏನು ಮಾಡಬೇಕು, ನಮ್ಮ ಜೊತೆಗಿರೋರಿಗೆ ನಾವು ಏನು ಮಾಡಬೇಕು, ನಮ್ಮ ಮಕ್ಳಿಗೋಸ್ಕರ ಗಂಡನಿಗೋಸ್ಕರ ನಾವು ಬದುಕಬೇಕು. ಸೊ ಅದನ್ನು ನಾವು ನೋಡಿಕೊಂಡು ನಮ್ಮ ಲೈಫ್ ಲೀಡ್ ಮಾಡೋದನ್ನು ಕಲಿಬೇಕು ಗೈಸ್. ಸೊ raghavendra swamyಗಳು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ಮನಸ್ಥಿತಿನ ಕೊಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye, take care guys.